ಎಲ್ಲ ಕರ್ನಾಟಕ ಮಡಿವಾಳರ ಬಂಧುಗಳಲ್ಲಿ ನಮಸ್ಕಾರ ಮಾಡ್ತಾ, ನನ್ನ ಹೆಸರು ಪಿ ಶಂಕರಪ್ಪ ಬಳ್ಳೆಕಟ್ಟೆ ಅಂತೇಳಿ. ನಾನು ಸಾಹಿತಿನೂ ಕೂಡ. ತುಮಕೂರು ಜಿಲ್ಲಾ ಮಡಿವಾಳ ಸಂಘದಲ್ಲಿ ಸಾಂಸ್ಕೃತಿಕ ಕಾರ್ಯದರ್ಶಿ ಹಾಗೂ ತಿಪಟೂರು ತಾಲೂಕಿನಲ್ಲಿ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ಎಲ್ಲ ಮಡಿವಾಳ ಬಂಧುಗಳಲ್ಲಿ ನಾನು ಹರಕೆ ಮಾಡ್ಕೊಳ್ಳೋದೇನೆಂದ್ರೆ, ಇದೇ 22/9/2025ರಿಂದ ಪ್ರಾರಂಭ ಆಗ್ತಕ್ಕಂತಹ ಈ ಒಂದು ಸಮೀಕ್ಷೆಯು ಏನು ಸೆಪ್ಟೆಂಬರ್ 22/9/2025ರಿಂದ ಪ್ರಾರಂಭವಾಗಿ 2ನೇ ತಾರೀಕು, ಮುಂದಿನ ತಿಂಗಳು 10ನೇ ತಾರೀಕು, 10ನೇ ತಿಂಗಳು ಅಕ್ಟೋಬರ್ವರೆಗೆ ನಡೆಯುತ್ತೆ. ಈ ಒಂದು ಸಮೀಕ್ಷೆಯಲ್ಲಿ ಪ್ರತಿಯೊಬ್ಬರು ಪಾಲ್ಗೊಂಡು ಈ ಒಂದು ಜನಾಂಗದ ಅಭಿವೃದ್ಧಿಗೆ, ಶೈಕ್ಷಣಿಕ ಅಭಿವೃದ್ಧಿಗೆ, ಜಾತಿ ಗಣತಿಯಲ್ಲಿ ನಾವೆಲ್ಲ ಪ್ರಾತಿನಿಧ್ಯತೆಯನ್ನು ಪಡೆಯೋಕ್ಕೆ ಮಡಿವಾಳ ಅಂತಕ್ಕಂಥ ಒಂದು ಜಾತಿಯ ಪ್ರಮುಖವಾದಂತಹ ಈ ಒಂದು ಜನಾಂಗದ ಹೆಸರನ್ನೇ ನೀವೆಲ್ಲರೂ ನಮೂದಿಸಬೇಕಾಗಿ ನಾನು ನಿಮ್ಮನ್ನು ಕೇಳ್ಕೊಳ್ತೀನಿ ಬಂಧುಗಳೇ. ಇದೊಂದು ಸುದಿನ ನಮಗೆ. ಈಗ ಹಿಂದುಳಿದ ಆಯೋಗದಿಂದ ನಡೆಸ್ತಾ ಇರತಕ್ಕಂಥ ಈ ಒಂದು ಜನಗಣತಿ ಸಮೀಕ್ಷೆಯಲ್ಲಿ ನಾವೆಲ್ಲರೂ ಭಾಗವಹಿಸಬೇಕು. ಏಕೆಂದ್ರೆ ನಮಗೆ ಮೊದಲಿನಿಂದಲೂ ಯಾವುದೇ ರೀತಿಯಾದಂತಹ ಹಿಂದುಳಿದ ವರ್ಗದಲ್ಲಿ ಅತ್ಯಂತ ಶೋಷಣೀಯ ವರ್ಗ ಆಗಿರ್ತಕ್ಕಂಥ ಮಡಿವಾಳ ಸಮಾಜಕ್ಕೆ ಸಾಕಷ್ಟು ಸಮೀಕ್ಷೆಗಳು ನಡೆದಿದ್ದಾವೆ. ಈಗ ಸಮೀಕ್ಷೆಗಳು ನಡೆದರೂ ಸಹ ನಮಗೆ ಸರಿಯಾದಂಥ ಪ್ರಾತಿನಿಧ್ಯಗಳು ಸಿಕ್ಕಿಲ್ಲ. ಹಾಗಾಗಿ ಈ ಸರಿ ನಡೀತಾ ಇರತಕ್ಕಂತಹ ಈ ಒಂದು ಜಾತಿ ಸಮೀಕ್ಷೆಯಲ್ಲಿ ತಮ್ಮ ಮನೆಗೆ ಬರ್ತಕ್ಕಂಥ ಸಂದರ್ಭದಲ್ಲಿ ಏನು 903 A-903 ಇರ್ತಕ್ಕಂತಹ ಮಡಿವಾಳ ಅಂತಕ್ಕಂಥದ್ದನ್ನೇ ನಾವು ಎಲ್ಲರೂ ಸಹ, ಎಲ್ಲ ಬಂಧುಗಳು ಸಹ ಯಾವುದೇ ಉಪಜಾತಿ ಇಲ್ಲದೆ ಮಡಿವಾಳ ಅಂತ ಹೇಳಿ ನಮೂದಿಸ್ಬೇಕು ಬಂಧುಗಳೇ. ಹಾಗಾಗಿ ಈ ತರ ನಾವು ಮಡಿವಾಳ ಅಂತ ನಮೂದಿಸಿದಾಗ ಮಾತ್ರ ನಮಗೆ ಶೈಕ್ಷಣಿಕವಾಗಿ, ರಾಜಕೀಯವಾಗಿ, ಸಾಮಾಜಿಕವಾಗಿ ಎಲ್ಲ ರೀತಿಯಾದಂತಹ ಸೌಲಭ್ಯಗಳನ್ನು ನಾವು ಪಡೀಲಿಕ್ಕೆ ಬಹಳ ಅನುಕೂಲ ಆಗ್ತದೆ. ಪ್ರತಿಯೊಬ್ಬರು ನಮ್ಮ ಮನೆ ಮನೆ ಬಾಗಿಲಿಗೆ ಬರ್ತಕ್ಕಂತಹ ಶೈಕ್ಷಣಿಕ ಮತ್ತು ಈ ಒಂದು ಜಾತಿ ಸಮೀಕ್ಷೆಯ ಏನು ನಮ್ಮ ಸಮೀಕ್ಷಾದಾರರು ಬರ್ತಾರೋ ಆ ಸಂದರ್ಭದಲ್ಲಿ ದಯವಿಟ್ಟು ಎಲ್ಲರೂ ಸಹ ನಾನು ಮಡಿವಾಳ ಅಂತಕ್ಕಂಥದ್ದನ್ನೇ ನಾವು ಇದು ಮಾಡಬೇಕು. ಯಾವುದೇ ಶೆಟ್ಟರಾಗ್ಲಿ, ರಜಕರಾಗ್ಲಿ, ಡೋಬಿ ಆಗ್ಲಿ, ಈ ತರದ ಉಪಜಾತಿಗಳಿದಾವೆ. ಯಾವುದೇ ಉಪಜಾತಿಗಳಿದ್ರು ಮೂಲ ಮರ ಆಗಿರ್ತಕ್ಕಂಥದ್ದು ಆಲದ ಮರ ಇದ್ದಂಗೆ ಮಡಿವಾಳನೇ ಅಂತ ಹೇಳ್ತಾ, ಹಾಗಾಗಿ ಇದನ್ನೇ ನಮೂದಿಸ್ಬೇಕು ಅಂತ ನಿಮ್ಮೆಲ್ಲರಲ್ಲೂ ಸಹ ನಾನು ಮತ್ತೊಮ್ಮೆ ಕಳಕಳಿಯಿಂದ ಪ್ರಾರ್ಥನೆ ಮಾಡ್ಕೊಂತೇನೆ ಬಂಧುಗಳೇ. ಈಗಾಗಲೇ ನಾವು ಹೋದ ಸಮೀಕ್ಷೆಯಲ್ಲಿ ನಮ್ಮ ಜನಾಂಗ ಎಷ್ಟಿದೆ ಅಂತಕ್ಕಂಥದ್ದನ್ನು ನಾವೆಲ್ಲ ಕೇಳಿದ್ವಿ ಬಂಧುಗಳೇ. ಹಿಂದೆ ನಮಗೆ 1991 ಹಾಗೂ 2001 ಸಮೀಕ್ಷೆಯಲ್ಲಿ ನಾವು 20-22 ಲಕ್ಷ ಜನ ಇದೀವಿ ಅಂತಕ್ಕಂಥದ್ದನ್ನ ನಾವು ಗಣನೆಗೆ ತೆಗೆದುಕೊಂಡಿದ್ದು ಬಂಧುಗಳೇ. ಆದ್ರೆ ಇತ್ತೀಚಿನ ಉಪಜಾತಿಗಳನ್ನ ಹೇಳ್ಕೊಳ್ಳೋದ್ರ ಮುಖಾಂತರ ನಾವೇನ್ ಮಾಡಿದ್ವಿ, ಮಡಿವಾಳ ಅಂತಕ್ಕಂಥದ್ದು ನಮೂದನೆ ಮಾಡೋದ್ರಿಂದ ಹೋದ ಸಮೀಕ್ಷೆಯಲ್ಲಿ ನಮ್ಗೆ 2001 ಸಮೀಕ್ಷೆಯಲ್ಲಿ ಬರೀ 6 ಲಕ್ಷ ಮಡಿವಾಳ ಬಂಧುಗಳಿದ್ದಾರೆ ಅಂತೇಳಿ ಸರ್ಕಾರ ಮುದ್ದೆ ಮಾಡಿದ್ದಾರೆ. ಸಾಕಷ್ಟು ನಾವು ಮಡಿವಾಳ ಇಲ್ಲದೆ ಇರತಕ್ಕಂಥ ಊರುಗಳಿಲ್ಲ ಬಂಧುಗಳು. ಯಾಕೆ ಅಂತಂದ್ರೆ ಪ್ರತಿಯೊಬ್ಬರ ಬಟ್ಟೆಯನ್ನ ಶುಭ್ರ ಮಾಡ್ತಕ್ಕಂಥ ಕಾಯಕ, ದೇವರುಗಳನ್ನ ನಡೆಮುಡಿ ಹಾಕ್ತಕ್ಕಂಥ ಕಾಯಕ, ದೇವಟಿಗಳನ್ನ ಇರ್ತಕ್ಕಂಥ ಕಾಯಕ, ಹೀಗೆ ಅತ್ಯವಶ್ಯಕವಾದಂತ ಕಾಯಕವನ್ನ ಮಾಡ್ತಕ್ಕಂಥ ಮಡಿವಾಳ ಸಮಾಜ ಪ್ರತಿಯೊಂದು ಊರಲ್ಲೂ ನೆಲೆಸಿದೆ ಬಂಧುಗಳೇ. ಆದ್ರೆ ಉಪಜಾತಿಗಳಾಗಿ ನಮ್ಮ ಒಂದು ಜನಾಂಗವನ್ನ ಗುರುತಿಸ್ಕೊಂಡಲೇ ನಮ್ಗೆ ಯಾವುದೇ ರೀತಿಯಾದಂಥ ಸರ್ಕಾರದ ಬೆನಿಫಿಟ್ ಅನ್ನ, ಒಂದು ಸೌಲಭ್ಯಗಳನ್ನ ಪಡೀಲಿಕ್ಕೆ ಆಗ್ತಿಲ್ಲ ಬಂಧುಗಳು. ಹಾಗಾಗಿ ನಾವು ಏನು 22 ಲಕ್ಷದಿಂದ ಇವತ್ತು 6 ಲಕ್ಷಕ್ಕೆ ಬಂದಿದ್ವಿ. ಇದು ನಾವು ಸಮೀಕ್ಷೆಯಲ್ಲಿ ಸರಿಯಾದಂತಹ ಒಂದು ನಮೂದಿಸದೇ ಇರೋದೇ ನಮಗೆ ಇದೊಂದು ದೊಡ್ಡ ಆಘಾತವಾಗಿದೆ ಬಂಧುಗಳೇ. ಹಾಗಾಗಿ ದಯವಿಟ್ಟು ಈ ಸರಿನಾದ್ರೂ, ಯಾಕೆಂದ್ರೆ ಅವಕಾಶಗಳು ಬರ್ತಕ್ಕಂಥದ್ದು ತುಂಬಾ ಕಡಿಮೆ. ಈ ಸರ್ಕಾರ ನಮಗೆ ಅವಕಾಶಗಳನ್ನ ಕೊಟ್ಟಿದೆ. ಯಾಕೆಂದ್ರೆ ನಮ್ಮ ತುಂಬಾ ಶೋಚನೀಯ ರೀತಿಯಲ್ಲಿರ್ತಕ್ಕಂತಹ ಸಮಾಜಕ್ಕೆ ಏನಾದ್ರೂ ನಾವು ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ ಪ್ರಗತಿಯನ್ನ ಪಡಬೇಕಾದ್ರೆ ನಾವು ಎಷ್ಟು ಜನ ಇದೀವಿ ಅಂತಕ್ಕಂಥದ್ದು ಮುಖ್ಯ. ಹಾಗಾಗಿ ನಿಜವಾಗ್ಲೂ ದಯವಿಟ್ಟು ಎಲ್ಲರೂ ಇದೊಂದು ಸುವರ್ಣ ಅವಕಾಶ. ಹಾಗಾಗಿ ತಾವೆಲ್ಲರೂ ಸಹ A-903 ಅಂತಕ್ಕಂಥ ಒಂದು ಸರ್ಕಾರದ ಏನು ಬಜೆಟ್ ನಲ್ಲಿ ಇರ್ತಕ್ಕಂತಹ ಒಂದು ಸಂಖ್ಯೆಯನ್ನ ಕೊಟ್ಟಿದ್ದಾರೆ, ಅದರಲ್ಲಿ ಮಡಿವಾಳ ಅಂತಲೇ ತಾವೆಲ್ಲರೂ ನಮೂದಿಸಿ ಈ ಸರಿ ನಮ್ಮ ಗಣತಿಯನ್ನ ಪ್ರಗತಿಗೊಳಿಸಬೇಕು ಅಂತೇಳಿ ತಮ್ಮನ್ನ ಮತ್ತೊಮ್ಮೆ ಕೇಳ್ಕೊಳ್ತೇನೆ ಬಂಧುಗಳೇ.